ಬೆಂಗಳೂರಿನಲ್ಲಿ parking ಸಮಸ್ಯೆಯನ್ನು ತಪ್ಪಿಸುವ ಉದ್ದೇಶದಿಂದ ಫ್ರೀಡಂ ಪಾರ್ಕ್ ಸಮೀಪದಲ್ಲಿ ಅತ್ಯಾಧುನಿಕ ಹಾಗೂ ಸುಸಜ್ಜಿತ ಬಹುಮಹಡಿ parking ಕಟ್ಟಡ ನಿರ್ಮಾಣ ಮಾಡಲಾಗಿದೆ. ಆದರೆ ನಗರದ ವಾಹನ ಸವಾರರಿಗೆ ಅನುಕೂಲವಾಗಲಿ ಎಂದು ನಗರದ ಪ್ರಮುಖ ರಸ್ತೆಯಾದ ಜೆಸಿ ರಸ್ತೆಯಲ್ಲಿ ನಿರ್ಮಾಣ ಮಾಡಲಾಗಿದ್ದ ಬಹುಮಹಡಿ ಕಟ್ಟಡ ಅವ್ಯವಸ್ಥೆಯ ತಾಣವಾಗಿದೆ. ಒಂದು ಭಾಗದಲ್ಲಿ ಸುಸಜ್ಜಿತ parking ಕಟ್ಟಡವನ್ನು ನಿರ್ಮಾಣ ಮಾಡಲಾಗಿದೆ. ಇನ್ನೊಂದು ಕಡೆ ಈಗಾಗಲೇ ಅಭಿವೃದ್ಧಿಪಡಿಸಿರುವ parking ಕಟ್ಟಡದ ನಿರ್ವಹಣೆ ಸಮರ್ಪಕವಾಗಿ ನಡೆಯುತ್ತಿಲ್ಲ. ಎರಡೂ parking ಕಟ್ಟಡಗಳು ಹೇಗಿದೆ ಎನ್ನುವ ವಿವರ ಈ ವಿಡಿಯೋದಲ್ಲಿದೆ.
ಬ್ರ್ಯಾಂಡ್ ಬೆಂಗಳೂರು ಪರಿಕಲ್ಪನೆಯಡಿ ಬೆಂಗಳೂರಿನ ಸ್ವತಂತ್ರ ಉದ್ಯಾನದ ಸಮೀಪದಲ್ಲಿ ಬಹುಮಹಡಿ parking ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಇಲ್ಲಿ ಉಚಿತ ವೈಫೈ ಸೇರಿದಂತೆ ಹಲವು ಸೌಲಭ್ಯ ಇದೆ. ಹಾಗಿದ್ದರೆ ಏನೇನು ಸೌಲಭ್ಯ ಇದೆ, ಈ parking ವ್ಯವಸ್ಥೆ ಹೇಗೆ ಕಾರ್ಯನಿರ್ವಹಿಸುತ್ತದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ.
ಫ್ರೀಡಂ ಪಾರ್ಕ್ನ ಸಮೀಪದ ಕಾಳಿದಾಸ ರಸ್ತೆಯಲ್ಲಿ ಎಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ parking ಕಟ್ಟಡವನ್ನು ನಿರ್ಮಾಣ ಮಾಡಲಾಗಿದೆ. parking ಕಟ್ಟಡದಲ್ಲಿ ಆಧುನಿಕ ತಂತ್ರಜ್ಞಾನ ಬಳಸಲಾಗಿದ್ದು ಸೆನ್ಸಾರ್ ವ್ಯವಸ್ಥೆ ಇದೆ. ಇಲ್ಲಿ ಏಕಕಾಲಕ್ಕೆ ಆರುನೂರು ಕಾರುಗಳು ಮತ್ತು ಏಳ್ನೂರ ಐವತ್ತು ದ್ವಿಚಕ್ರ ವಾಹನಗಳನ್ನು parking ಮಾಡಬಹುದಾಗಿದೆ. parking ಶುಲ್ಕ ಪಾವತಿ ಮಾಡುವುದಕ್ಕೆ ಅವಶ್ಯವಿರುವ ಎಲ್ಲಾ ಮಾದರಿಯ ಡಿಜಿಟಲ್ ಪಾವತಿ ವ್ಯವಸ್ಥೆ ಇದೆ. ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದ್ದು ಆಗಮನ ಹಾಗೂ ನಿರ್ಗಮನದ ಸ್ಥಳಗಳಲ್ಲಿ ಚಾಲಕರ ಮುಖವನ್ನು ಇದು ಸೆರೆ ಹಿಡಿಯುತ್ತದೆ. parking ಲಭ್ಯತೆಯನ್ನು ವಾಹನ ಸವಾರರಿಗೆ ಪರಿಚಯಿಸುವ ಉದ್ದೇಶದಿಂದ ಕಟ್ಟಡದ ಒಳಗೆ ಮತ್ತು ಕಟ್ಟಡದ ಪ್ರವೇಶ ದ್ವಾರದಲ್ಲಿ ಡಿಜಿಟಲ್ ಸ್ಕ್ರೀನ್ ಅಳವಡಿಸಲಾಗಿದೆ. ಇದರಿಂದ ವಾಹನ ಸವಾರರಿಗೆ ಲಭ್ಯವಿರುವ parking ಮಾಹಿತಿ ಸಿಗಲಿದೆ. ಇನ್ನು ಹಸಿರು ಬಣ್ಣದ ಲೈಟ್ ಇದ್ದರೆ ಪಾರ್ಕಿಂಗ್ಗೆ ಅವಕಾಶವಿದೆ ಹಾಗೂ ಕೆಂಪು ಬಣ್ಣವಿದ್ದರೆ parking ಮಾಡಲಾಗಿದೆ ಎಂದು ತೋರಿಸುತ್ತದೆ. parking ಮೊಬೈಲ್ ಅಪ್ಲಿಕೇಶನ್ ಸೇವೆ ಸಹ ಕಲ್ಪಿಸಲಾಗಿದ್ದು ಎಲ್ಲಾ ಮಾದರಿಯ ಡಿಜಿಟಲ್ ಪಾವತಿ ವ್ಯವಸ್ಥೆ ಇಲ್ಲಿ ಲಭ್ಯವಿದೆ. ಪ್ರತ್ಯೇಕ parking ವ್ಯವಸ್ಥೆ ಸುರಕ್ಷತೆಗೆ ಆದ್ಯತೆ. ಗಾಂಧಿನಗರದ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಈ ಕಟ್ಟಡದಲ್ಲಿ ಮಹಿಳೆಯರು ಹಾಗೂ ವಿಶೇಷ ಚೇತನರಿಗೆ ಪ್ರತ್ಯೇಕ car parking ವ್ಯವಸ್ಥೆ ಕಲ್ಪಿಸಲಾಗಿದೆ. ವಿಶೇಷ ಚೇತನರಿಗೆ ವೀಲ್ ಚೇರ್ಗಳು, ವಾಕರ್ಗಳ ಸೌಲಭ್ಯ ಕಲ್ಪಿಸಲಾಗಿದೆ. ಮಹಿಳೆಯರು ಹಾಗೂ ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ಈ parking ಕಟ್ಟಡದಲ್ಲಿ ಪ್ರತಿ ಮಹಡಿಯಲ್ಲೂ ನಾಲ್ಕು ತುರ್ತು ಸೇವೆಗಳ ಅಲಾರಾಂಗಳನ್ನು ಅಳವಡಿಸಲಾಗಿದೆ. ಅಪಾಯ ಎದುರಾದರೆ ಮಹಿಳೆಯರು ಈ ತುರ್ತು ಅಲಾರಾಂ ಬಟನ್ಗಳನ್ನು ಒತ್ತಬಹುದಾಗಿದ್ದು ಭದ್ರತಾ ಸಿಬ್ಬಂದಿ ಆ ಸ್ಥಳಕ್ಕೆ ಹಾಜರಾಗಲಿದ್ದಾರೆ.
ಬಟನ್, ಈ ಬಟನ್ನ ನೀವು ಪ್ರೆಸ್ ಮಾಡಿದ್ರೆ ಸೊ ನಮಗೆ ಕಮಾಂಡ್ ಸೆಂಟರ್ಗೆ ನಮ್ಗೆ ಅಲರ್ಟ್ನೆಸ್ ಬರ್ತದೆ ಸರ್. ನಮಗೆ ಇಲ್ಲೇನೋ ಏನೋ ಆಗೈತೆ, ಇಲ್ಲಿ ಏನೋ ಸಿಚುವೇಶನ್ ಆಗೈತೆ ಅಂತ ಬಂದ್ಬಿಟ್ಟು ನಮ್ಗೆ ಪ್ಯಾನಿಕ್ ಅಲ್ಲಿ ಬರ್ತದೆ ನಮಗೆ. ಆಮೇಲೆ ನಾವು ಬಂದ್ಬಿಟ್ಟು ನಾವು ರೆಸ್ಕ್ಯೂ ಮಾಡಕ್ಕೆ ಬರ್ತೀವಿ.
ಈ ಭಾಗದ ವಾಹನ ಸವಾರರಿಗೆ ಅನುಕೂಲ. ನೂತನ ಬಹುಮಹಡಿ parking ಕಟ್ಟಡದಿಂದ ನಗರದ ಸಿಟಿ ಸಿವಿಲ್ ನ್ಯಾಯಾಲಯ, ಕೆಆರ್ ವೃತ್ತ, ವಿಧಾನಸೌಧ, ಎಂಎಸ್ ಬಿಲ್ಡಿಂಗ್ ಮತ್ತು high court, police circle, Chickpet metro station, B V K Iyengar ರಸ್ತೆ, T C M royal circle, Upparpet police station, Majestic bus station ಮತ್ತು ಕೆಎಸ್ಆರ್ ಬೆಂಗಳೂರು ರೈಲ್ವೆ ನಿಲ್ದಾಣ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಾಹನ ಚಲಾಯಿಸುವವರಿಗೆ ಅನುಕೂಲವಾಗಲಿದೆ. ಎಲೆಕ್ಟ್ರಿಕ್ ವಾಹನಗಳಿಗೆ ಚಾರ್ಜಿಂಗ್ ಪಾಯಿಂಟ್.
ಪಾರ್ಕಿಂಗ್ ಕಟ್ಟಡದ ಆವರಣದಲ್ಲಿ ಎಲೆಕ್ಟ್ರಿಕ್ ವಾಹನಗಳಿಗೆ ಚಾರ್ಜಿಂಗ್ ಪಾಯಿಂಟ್ ಸೇವೆಯನ್ನು ಕಲ್ಪಿಸಲಾಗಿದೆ. ಎಲೆಕ್ಟ್ರಿಕ್ ದ್ವಿಚಕ್ರ ಹಾಗೂ ಕಾರ್ಗಳನ್ನು ಇಲ್ಲಿ ಚಾರ್ಜಿಂಗ್ ಮಾಡಬಹುದಾಗಿದೆ. ಪಿಕಪ್ ಮತ್ತು ಡ್ರಾಪ್ ವ್ಯವಸ್ಥೆ. ಪಾರ್ಕಿಂಗ್ ಕಟ್ಟಡದ ಮತ್ತೊಂದು ವಿಶೇಷವೆಂದರೆ ಮೂರು ಹಂತಗಳಲ್ಲಿ ಪ್ರತಿ ಹದಿನೈದು ನಿಮಿಷಗಳಿಗೆ ಇಲ್ಲಿ ವಾಹನ ನಿಲ್ಲಿಸುವವರಿಗೆ ಉಚಿತ ಪಿಕಪ್ ಮತ್ತು ಡ್ರಾಪ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಪಾರ್ಕಿಂಗ್ ಕಟ್ಟಡದ ಮತ್ತಷ್ಟು ವಿಶೇಷತೆಗಳು: ಶೌಚಾಲಯ ವ್ಯವಸ್ಥೆ, ಕುಡಿಯುವ ನೀರಿನ ಸೌಲಭ್ಯ ಹಾಗೂ ಉಚಿತ ವೈಫೈ ಸೌಲಭ್ಯ ಇದೆ. ಪಾರ್ಕಿಂಗ್ ಮೇಲ್ವಿಚಾರಣೆಗೆ ಪಾರ್ಕಿಂಗ್ ಕಮಾಂಡ್ ಕೇಂದ್ರ ಸ್ಥಾಪಿಸಲಾಗಿದೆ. ಸೋಲಾರ್ ವ್ಯವಸ್ಥೆ ಮಾಡಲಾಗಿದ್ದು, ಇದರಿಂದ ಐನೂರು ಕೆವಿ ಸಾಮರ್ಥ್ಯದ ಸೋಲಾರ್ ಉತ್ಪತ್ತಿಯಾಗುತ್ತಿದ್ದು, ಸುತ್ತಮುತ್ತಲಿನ ಬೀದಿ ದೀಪಗಳಿಗೆ ಬಳಸಿಕೊಳ್ಳಲಾಗುತ್ತದೆ. ತುರ್ತು ನಿರ್ಗಮನ ವ್ಯವಸ್ಥೆ, ಅಗ್ನಿ ಅವಘಡಗಳು ಸಂಭವಿಸದಂತೆ ಎಚ್ಚರಿಕೆ ವಹಿಸಲಾಗಿದೆ. ವ್ಯಾಲೆಟ್ ಪಾರ್ಕಿಂಗ್ ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ಪಾರ್ಕಿಂಗ್ ಕಟ್ಟಡದಲ್ಲಿ ವಾಹನ ನಿಲುಗಡೆಗೆ ನಿಗದಿಯಾಗಿರುವ ಬೆಲೆ ಈ ರೀತಿ ಇದೆ. ಪ್ರಮುಖ ಬೀದಿಗಳಲ್ಲಿ ವಾಹನ ನಿಲುಗಡೆ ನಿಷೇಧ ಬಾಕಿ. ಗಾಂಧಿನಗರದ ಪ್ರಮುಖ ರಸ್ತೆಯಲ್ಲಿ ಸುಮಾರು ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ವಾಹನ ನಿಲುಗಡೆ ನಿರ್ಬಂಧ ಮಾಡಲಾಗುವುದು ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಇತ್ತೀಚೆಗೆ ಹೇಳಿದ್ರು.
ಇದು ಬಹಳ ಅವಶ್ಯಕತೆ ಇತ್ತು. ಏಳು ಸತಿ ನಾವು ಟೆಂಡರ್ ಹಾಕಿ ಇದಕ್ಕೆ ಫೇಲ್ ಆಗಿದ್ದು, ಬಹಳ ಧೈರ್ಯ ಮಾಡಿ ಬಂದು ಇದಕ್ಕೆ ಟೆಂಡರ್ ಹಾಕಿದ್ದಾರೆ. ಕಾರ್ಪೊರೇಷನ್ಗೆ ಒಂದು ಹತ್ತು ಕೋಟಿ ರೂಪಾಯಿ ಕಟ್ಟಬೇಕು, ಸುಲಭ ಅಲ್ಲ. ಜೊತೆಗೆ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಇಲ್ಲಿಂದ ಬಂದು ಪಾರ್ಕ್ ಮಾಡಿದ್ರೆ ಹೈಕೋರ್ಟ್ ಇಂದ ಹಿಡಿದು ವಿಧಾನಸೌಧದಿಂದ ಹಿಡಿದು ಬಸ್ ಸ್ಟ್ಯಾಂಡ್ ವರೆಗೂ ಎಲ್ಲರೂ ಕೂಡ ಫ್ರೀ ಪಿಕಪ್ ಡ್ರಾಪ್ ಕೂಡ ಒದಗಿಸ್ಕೊಡ್ಲಾಗ್ತಾ ಇದೆ. ಇದನ್ನ ಸಾರ್ವಜನಿಕರು ಇದನ್ನ ಉಪಯೋಗಿಸ್ಕೊಳ್ಬೇಕು.
ಈ ಭಾಗದ ರಸ್ತೆಗಳು ವಿಶಾಲವಾಗಿರಬೇಕು, ಎಲ್ಲ ವ್ಯಾಪಾರಿಗಳಿಗೆ ಲಾಭವಾಗಿರಬೇಕು ಎನ್ನುವ ಉದ್ದೇಶದಿಂದ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಎಂದಿದ್ದರು. ಆದರೆ ವಾಹನ ನಿಲುಗಡೆ ನಿರ್ಬಂಧ ಇನ್ನಷ್ಟೇ ಜಾರಿಯಾಗಬೇಕಾಗಿದೆ. ಜೆಸಿ ರಸ್ತೆ ಪಾರ್ಕಿಂಗ್ ಕಟ್ಟಡದ ಅವ್ಯವಸ್ಥೆ. ಬೆಂಗಳೂರಿನ ಪ್ರಮುಖ ರಸ್ತೆಗಳಲ್ಲಿ ಒಂದಾಗಿರುವ ಜೆಸಿ ರಸ್ತೆಯಲ್ಲಿರುವ ಬಿಬಿಎಂಪಿಯ ಬಹುಮಹಡಿ ಪಾರ್ಕಿಂಗ್ ಕಟ್ಟಡ ವ್ಯವಸ್ಥೆ ಸುಧಾರಿಸಬೇಕಾಗಿದೆ. ಜೆಸಿ ರಸ್ತೆಯ ಪಾರ್ಕಿಂಗ್ ಕಟ್ಟಡದಲ್ಲಿ ಇದೀಗ ನೆಲಮಹಡಿ ಹಾಗೂ ಮೊದಲ ಮಹಡಿಯಲ್ಲಿ ಮಾತ್ರ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಪಾರ್ಕಿಂಗ್ಗೆ ಸುಸಜ್ಜಿತವಾದ ವ್ಯವಸ್ಥೆ ಇಲ್ಲ. ಪಾರ್ಕಿಂಗ್ ಶುಲ್ಕ ಪಾವತಿಗೆ ಎಲ್ಲಾ ಮಾದರಿಯ ಆನ್ಲೈನ್ ಸೇವೆ ಲಭ್ಯವಿಲ್ಲ. ಇನ್ನು ನೆಲಮಹಡಿಯಲ್ಲಿ ಹಳೆಯ ವಾಹನಗಳನ್ನು ನಿಲ್ಲಿಸಲಾಗಿದೆ. ಪಾರ್ಕಿಂಗ್ ಕಟ್ಟಡದ ಕೆಲವು ಭಾಗಗಳಲ್ಲಿ ಕತ್ತಲು ಆವರಿಸಿದ್ದು, ತುರ್ತು ನಿರ್ಗಮನ ವ್ಯವಸ್ಥೆ ಹಾಗೂ ಅಗ್ನಿ ಅವಘಡ ತಪ್ಪಿಸುವ ಸಾಧನಗಳು ಕಾಣಿಸುವುದಿಲ್ಲ. ಮುಖ್ಯವಾಗಿ ಕಟ್ಟಡದ ಹೊರಭಾಗ ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸ್ವಚ್ಛತೆ ಕಾಪಾಡಿಕೊಂಡಿಲ್ಲ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.